ಶೌಚಾಲಯ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 4ರ ಶಾಲೆಗೆ ಪಿಎಂ ಶ್ರೀ ಯೋಜನೆ ಅಡಿಯಲ್ಲಿ ಸುಮಾರು 15 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶೌಚಾಲಯ ನಿರ್ಮಾಣಕ್ಕೆ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ಸಮಯದಲ್ಲಿ ಹಿರಿಯ ಮುಖಂಡರಾದ ನಿಂಗಪ್ಪ ಬನ್ನಿ, ಎಂಆರ್ ಪಾಟೀಲ್, ಬಸಣ್ಣ ಓದು, ಪ್ರವೀಣ್ ಬಾಳಿಕಾಯಿ, ಬಸವರಾಜ ಚಕ್ರಸಾಲಿ, ಗಂಗಾಧರ ಮೆಣಸಿನಕಾಯಿ, ಶಿವು ಕರಡಿ ಸೇರಿದಂತೆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಶಿಕ್ಷಕ ವೃಂದದವರು, ಮುಖಂಡರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, NKS TV, Lakshmeshwar.
Shri ಯೋಜನೆ ಅಡಿಯಲ್ಲಿ ನಮ್ಮ 4 ನಂಬರ್ ಶಾಲೆನ ಹೋದ ವರ್ಷ ಆಯ್ಕೆಯಾಗಿದೆ. ತದನಂತರ ಬಹಳಷ್ಟು ಅನುದಾನಗಳು ಈ ಶಾಲೆಗೆ ಬರ್ತವೆ. ಜೊತೆಯಲ್ಲಿ ಈಗ PM Shri ಆದಮೇಲೆ 15 ಲಕ್ಷ ರೂಪಾಯಿ ಈ ಶೌಚಾಲಯ ನಿರ್ಮಾಣಕ್ಕೆ ಅನುದಾನವನ್ನು ಬಿಡುಗಡೆ ಆಗಿದೆ. ಆ ಒಂದು ಶೌಚಾಲಯವನ್ನು ಅತ್ಯಂತ ಒಳ್ಳೆಯ ರೀತಿಯಿಂದ ಕಟ್ಟುವಂಥದ್ದಾಗಬೇಕು. ಜೊತೆಯಲ್ಲಿ ನಮ್ಮ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗೂ ಸಹಿತ ಅನುಕೂಲ ಆಗುವ ರೀತಿಯಲ್ಲಿ ಅದನ್ನು ಕಟ್ಟಿಕೊಡ್ಬೇಕಂತೇಳಿ ಸಂಬಂಧಪಟ್ಟಂತ ನಮ್ಮ PWD engineer ಮತ್ತು ಕಾಂಟ್ರಾಕ್ಟರ್ಗೂ ಸಹಿತ ತಿಳಿಸಲಾಗಿದೆ. ಒಳ್ಳೆ ಕೆಲಸವನ್ನು ಮಾಡ್ಕೋಬೇಕು. ಮತ್ತು ನಮ್ಮ ಮುಖ್ಯೋಪಾಧ್ಯಾಯರು ಇನ್ನೂ ಬೇರೆ ಬೇರೆ ರೀತಿ ಮೊನ್ನೆ CSR ಫಂಡಿನ ಅಡಿಯಲ್ಲಿ 25 ಡೆಸ್ಕ್ಗಳನ್ನು ಸಹಿತ ನಮ್ಮ 4 ನಂಬರ್ ಶಾಲೆಗೆ ಕೊಡಿಸಲಾಗಿದೆ. ಜೊತೆಯಲ್ಲಿ ಇನ್ನೂ ಉಳಿದಿರುವಂಥ ಕೆಲಸಗಳನ್ನು ಹಂತ ಹಂತವಾಗಿ ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ.